ನಮಸ್ಕಾರ ರೀ ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ, ಎಲ್ಲರೂ ಆರಾಮದೀರಿ ಅಂತ ಅನ್ಕೋತೀನಿ. ಇಷ್ಟು ದಿನ ಒಂದೇ ಥರ ಸ್ವೀಟ್ ತಿಂದು ತಿಂದು ಬೇಜಾರಾಗಿದ್ದರೆ ಇವತ್ತು ನಾನೊಂಥರ ಹೊಸ ಸ್ವೀಟ್ ತಂದಿದ್ದೀನಿ. ಅದನ್ನು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಓಕೆನಾ? ಅದು ಗಜ್ರೆ ಹಲ್ವಾ. ಗಜ್ರೆನ ತುರಿದು ಮಿಕ್ಸಿಗೆ ಹಾಕ್ಕೋಬೇಕು. ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ಅಂದರೆ ರಸ ತಕ್ಕೋಬೇಕು. ಒಂದು ಚೆನ್ನಾಗಿ ಹಿಂಡಿ ರಸ ತಗೋಬೇಕು. ನೀಟಾಗಿ ಒಂದೆರಡು ಸಲ ರಸ ತಕ್ಕೊಂಡ್ರೆ ಚೆನ್ನಾಗಿ ರಸ ಬರುತ್ತೆ. ಆದಮೇಲೆ ಒಂದು ಬೌಲ್ ರಸ ಬಂತು. ಆಮೇಲೆ ಒಂದು ಜಾರಿಗೆ 2 ಏಲಕ್ಕಿ, ಒಂದು ಸ್ವಲ್ಪ ಶೇಂಗಾ ಕಾಳು ಹಾಕಿ ಮಿಕ್ಸಿ ಮಾಡ್ಕೊಂಡು ಬನ್ನಿ. ಆದಮೇಲೆ ದ್ರಾಕ್ಷಿ, ಆಮೇಲೆ ಸಣ್ಣದಾಗಿ ಹೆಚ್ಚಿರೋ ಪಿಸ್ತಾ. ಆಮೇಲೆ ಸ್ಟವ್ ಹಚ್ಚಿ ಒಂದು ಪಾತ್ರೆಗೆ ಸ್ವಲ್ಪ ತುಪ್ಪ ಹಾಕಿ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ಆಮೇಲೆ ದ್ರಾಕ್ಷಿ, ಆಮೇಲೆ ಪಿಸ್ತಾನ ತುಪ್ಪದಲ್ಲಿ ಹುರ್ಕೊಂಡು ಸೈಡಲ್ಲಿ ಇಟ್ಕೊಳ್ಳಿ. ತುಪ್ಪದಲ್ಲಿ ಕರಿದು ಆಮೇಲೆ ಸೈಡ್ ಇಟ್ಕೊಳ್ಳಿ. ಆಮೇಲೆ ಅದೇ ತುಪ್ಪಕ್ಕೆ ಒಂದು ಅರ್ಧ ಪ್ಲೇಟಷ್ಟು ಬೆಲ್ಲ, ಒಂದು ಸಣ್ಣ ಗ್ಲಾಸಷ್ಟು ನೀರು. ಬೆಲ್ಲನ ಚೆನ್ನಾಗಿ ಕರಗಿಸ್ಕೋಬೇಕು. ಪಾಕ ಬೇಕಂತೇನಿಲ್ಲ. ಆಮೇಲೆ ಒಂದು ಸೈಡಲ್ಲಿ ಒಂದು ಗ್ಲಾಸಲ್ಲಿ ಸ್ವಲ್ಪ ನೀರು, 5ರಿಂದ 6 ಸ್ಪೂನ್ ಕಾರ್ನ್ಫ್ಲೋರ್ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಕಲಿಸ್ಕೊಳ್ಳಿ ಚೆನ್ನಾಗಿ. ಆಮೇಲೆ ಬೆಲ್ಲ ಕರಗಿದ ಮೇಲೆ ಗಜ್ರೆ ಜ್ಯೂಸನ್ನ ಹಾಕ್ಕೊಳ್ಳಿ. ಆಮೇಲೆ ಒಂದೆರಡು ಸಲ ಕೈ ಆಡಿಸಿ, ಆಮೇಲೆ ಏಲಕ್ಕಿ ಪುಡಿ ಮತ್ತು ಶೇಂಗಾ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕೈ ಆಡಿಸಿ, 5 ನಿಮಿಷ ಆದರೂ ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ಅದಾದಮೇಲೆ ಕಾರ್ನ್ಫ್ಲವರ್ ನೀರು ಹಿಟ್ಟನ್ನು ಕಲಿಸ್ಕೊಂಡಿರ್ತೇವಲ್ಲ, ಅದೇ ನೀರನ್ನು ಈಗ ಆ ರಸಕ್ಕೆ ಹಾಕ್ಕೊಳ್ಳಿ. ಗಜ್ರೆ ರಸಕ್ಕೆ ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ಆಮೇಲೆ ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ಈ ಥರ ಆಗುತ್ತೆ. ಆಗೋ ತನಕ ನೀಟಾಗಿ ಕೈ ಆಡಿಸ್ಕೋಬೇಕು. ಅದಾದಮೇಲೆ ಒಂದು ಪ್ಲೇಟಿಗೆ ತುಪ್ಪ ಹಚ್ಚಿ ಇಟ್ಕೋಬೇಕು. ಆಮೇಲೆ ಗಜ್ರೆ ಮಿಶ್ರಣನ ಪ್ಲೇಟಿಗೆ ಹಾಕ್ಕೊಂಡು ಚೆನ್ನಾಗಿ ತಟ್ಕೋಬೇಕು. ಆದಮೇಲೆ ಒಂದು ಗಂಟೆ ತನಕ ಮುಚ್ಚಿ ಇಟ್ಬಿಡಬೇಕು. ಆಮೇಲೆ ರೆಡಿ ಆಯಿತು ಗಜ್ರೆ ಹಲ್ವ.